ನಮಸ್ಕಾರ ಸ್ನೇಹಿತರೆ, ನಾವೆಲ್ಲಾದರೂ ಹುಬ್ಬಳ್ಳಿ ಕಡೆ ಹೋದಾಗ ಸಾಮಾನ್ಯವಾಗಿ ನಮಗೆ ಕೆಂಪು ಹಳದಿ ಉಡುಗೆ ತೊಟ್ಟ ಬೌದ್ಧ ಬಿಕ್ಕುಗಳು ನೋಡೋಕೆ ಸಿಗೋದು ಸಾಮಾನ್ಯ. ಇವರನ್ನು ನೋಡಿದ ತಕ್ಷಣ ಅಪ್ಪ ಇವ್ರು ಹೇಗಿದ್ದಾರಪ್ಪ, ಟಿಬೇಟಿಯನ್ರಿವರು, ಇವ್ರು ಹೇಗಿರ್ತಾರೇನು, ಏನು ತಿಂತಾರೇನು, ಏನು ಮಾಡ್ತಾರೇನು, ಯಾಕೆ ಅಲ್ಲಿಂದ ಇಲ್ಲಿಗೆ ಬಂದ್ರೇನು ಅಂತ ಹಲವಾರು ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡೋದು ಸಹಜ. ಅದಕ್ಕೆ ನಾವಿಂದು ಮುಂಡಗೋಡಿನ ತಟ್ಟಿಹಳ್ಳಿಲಿದ್ದೇವೆ. ಕೇಳ್ತಿದ್ದಂತೆ ನಿಮಗೂ ಗೊತ್ತಾಗಿದೆ ಟಿಬೇಟಿಯನ್ ಕಾಲೋನಿಲಿ ಇದ್ದೇವೆ ಅಂತ. ಇಲ್ಲಿರೋ ಟಿಬೇಟಿಯನ್ರ ಕುರಿತು ನನಗೆ ಗೊತ್ತಿರೋ ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಇವತ್ತು ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂದವರನ್ನೆಲ್ಲ ಬಂಧುಗಳು ಎಂದು ತಿಳಿದುಕೊಳ್ಳುವ ವಿಶಾಲ ಹೃದಯದವರು ನಾವು, ಅಂದರೆ ಕನ್ನಡಿಗರು. ಹಾಗಾಗಿ 1959-60ರಲ್ಲಿ ಆಶ್ರಯ ಬೇಡಿ ಭಾರತಕ್ಕೆ ಬಂದ ಟಿಬೇಟಿಯನ್ನರಿಗೆ ಸೂರು ಕಲ್ಪಿಸಿದ್ದು ನಮ್ಮ ಕರ್ನಾಟಕ. 1966ರಲ್ಲಿ ಹಂತ ಹಂತವಾಗಿ ನಿರಾಶ್ರಿತರ ವಸತಿ ನಿಲಯಗಳನ್ನು ಸ್ಥಾಪಿಸಿ ಟಿಬೆಟ್ನಿಂದ ಇವರನ್ನು ಹಂತ ಹಂತವಾಗಿ ಇಲ್ಲಿಗೆ ಕರೆತರಲಾಗ್ತದೆ. ಮುಂಡಗೋಡದಲ್ಲಿರುವ ಡೋಂಗ್ಲಿಂಗ್ Tibatian colony ಭಾರತದ ಪ್ರಮುಖ ಟಿಬೇಟಿಯನ್ ಶರಣಾರ್ಥಿ ವಸಾಹತು. ಟಿಬೆಟ್ನಿಂದ ಹಿಮಾಲಯ ದಾಟಿ ಭಾರತಕ್ಕೆ ಬಂದಿರುವ ಟಿಬೇಟಿಯನ್ ಶರಣಾರ್ಥಿಗಳ ಆಶ್ರಯ ತಾಣವಾಗಿದೆ ಇದು. 1966ರಲ್ಲಿ ಭಾರತ ಸರ್ಕಾರ ಮತ್ತು ಟಿಬೇಟಿಯನ್ ಸರ್ಕಾರ ಸೆಂಟ್ರಲ್ ಟಿಬೇಟಿಯನ್ ಅಡ್ಮಿನಿಸ್ಟ್ರೇಷನ್ ಸಹಯೋಗದೊಂದಿಗೆ ಸ್ಥಾಪಿತಗೊಂಡ ಈ ಸ್ಥಳ ಹೆಚ್ಚು ಕಡಿಮೆ 16 ಚದರ ಕಿಲೋಮೀಟರ್ ಪ್ರದೇಶದಲ್ಲಿದೆ. ಮಿನಿ ಲಹಾಸ ಅಂದರೆ ಶಾಂತಿಯುತ ಸ್ಥಳವಾದ ಈ ವಸಾಹತಿಗೆ ಅಧಿಕೃತವಾಗಿ ಡೋಂಗ್ಲಿಂಗ್ Tibetian settlement ಎನ್ನಲಾಗುತ್ತದೆ. ಇಲ್ಲಿ ಸುಮಾರು 12 ಕ್ಯಾಂಪ್ಗಳು, 8 ಮಾನೆಸ್ಟರೀಸ್, 3 ಶಾಲೆ, ವೃದ್ಧಾಶ್ರಮಗಳು, ಆಸ್ಪತ್ರೆಗಳು ಜೊತೆಗೆ ಕೃಷಿ ಸಹಕಾರ ಸಂಘಗಳು ಸೇರಿದಂತೆ ಹಲವಾರು ಸೌಲಭ್ಯಗಳಿವೆ. ಗಾಂಡೆನ್ ಮತ್ತು ಡ್ರೆಪುಂಗ್ ಮಾನೆಸ್ಟರಿ ಇಲ್ಲಿನ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. ಇಲ್ಲಿ ಟಿಬೇಟಿಯನ್ ಸಂಸ್ಕೃತಿ ಮತ್ತು ಧರ್ಮದ ಅಧ್ಯಯನ ನಡೆಯುತ್ತದೆ. ಇಲ್ಲಿನ ಎಲ್ಲ ಮೊನಸ್ಟರಿಗಳಲ್ಲಿ ಬುದ್ಧನ ದೊಡ್ಡ ದೊಡ್ಡ ವಿಗ್ರಹವನ್ನು ಕಾಣಬಹುದಾಗಿದೆ. ಅದಕ್ಕೆ ಕಾರಣ ಇಷ್ಟೇ, ಇವರು ಬುದ್ಧನ ಆರಾಧಕರಾಗಿದ್ದಾರೆ. ವಿಶಾಲವಾದ ಪ್ರಾರ್ಥನಾ ಮಂದಿರಗಳನ್ನು ಟಿಬೆಟಿಯನ್ ಕಾಲೋನಿಯಲ್ಲಿ ಸ್ಥಾಪಿಸಿಕೊಂಡಿದ್ದಾರೆ. ಈ ಮಂದಿರದಲ್ಲಿ ಮಾಡುವ ಸಾಮೂಹಿಕ ಪ್ರಾರ್ಥನೆಯನ್ನು ನಾವೇನಾದರೂ ಕೇಳಿದರೆ ನಾವೆಲ್ಲೋ ಬೇರೆ ಲೋಕದಲ್ಲಿದ್ದೇವೇನೋ ಎಂಬ ಭ್ರಮೆಯನ್ನು ಮೂಡಿಸ್ತದೆ. ಈ ಟಿಬೇಟಿಯನ್ನರ ಪ್ರಮುಖ ಉದ್ಯೋಗ ಕೃಷಿಯೇ ಆಗಿದೆ. ಆಲೂಗಡ್ಡೆ ಮತ್ತು ಜೋಳವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾರೆ. ಜೊತೆಗೆ ಕೋಳಿ ಸಾಕಾಣಿಕೆ, ಹೈನುಗಾರಿಕೆಗಾಗಿ ಪಶುಸಂಗೋಪನೆಯನ್ನು ಕೂಡ ಮಾಡ್ತಾರೆ. ಕೃಷಿ ಸಹಕಾರ ಸಂಘಗಳು ಇವರಿಗೆ ಬೀಜ ನೀಡುವುದರಿಂದ ಹಿಡಿದು ಕೃಷಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತದೆ.
ಅಂದರೆ ಟ್ರ್ಯಾಕ್ಟರ್, ಟಿಲ್ಲರು, ಔಷಧಿ, ಗೊಬ್ಬರ ಎಲ್ಲ ಹಾಗೆ ಬೆಳೆಯನ್ನು ಕೂಡ ಇದೇ ಸಂಘಗಳು ಖರೀದಿ ಮಾಡ್ತವೆ. ಇಲ್ಲಿನ ಜನರು ಸ್ವಾವಲಂಬನೆಯ ಬದುಕಿಗೆ ಹೆಚ್ಚು ಮಹತ್ವ ನೀಡಿದ್ದಾರೆ. ಇವರ ಈ ಕಾಲೋನಿಯಲ್ಲಿ ಚಿಕ್ಕದ್ರಿಂದ ಎಲ್ಲ ಸೌಲಭ್ಯಗಳು ಇವೆ. ಉದಾಹರಣೆಗೆ car service station, vegetable market, garage, school, hospital, old age home, clothes centre, bank, dairy, restaurant ಈ ರೀತಿ ಎಲ್ಲ ಸೌಲಭ್ಯಗಳನ್ನು ಇವರು Tibatian colony ಒಳಗೇನೆ ಹೊಂದಿದ್ದಾರೆ. ಟಿಬೇಟಿಯನ್ನರ ಎಲ್ಲ ಸಂಪ್ರದಾಯಗಳನ್ನು ಪಾಲಿಸುವ ಇವರು ಮದುವೆ ವಿಷಯದಲ್ಲೂ ಹೆಚ್ಚಾಗಿ ಟಿಬೇಟ್ನಿಂದಲೇ ಗಂಡು ಹೆಣ್ಣಿನ ಸಂಬಂಧವನ್ನು ಬೆಳೆಸ್ತಾರೆ. ಕೆಲವೊಮ್ಮೆ ಇಲ್ಲಿನ ಕನ್ನಡಿಗರೊಂದಿಗೆ ವಿವಾಹ ಆಗಿರೋದನ್ನು ನಾವು ಕಾಣಬಹುದು. ಇಷ್ಟಪಟ್ಟವರು ಕೆಲವರು ಭಾರತದ ಸಿಟಿಜನ್ಶಿಪ್ಪನ್ನು ಕೂಡ ಪಡೆದುಕೊಂಡವರಿದ್ದಾರೆ. ಆದರೆ ಅವರು ಕೇವಲ ಬೆರಳೆಣಿಕೆಯಷ್ಟು ಅಂತ ಅನ್ಬೋದೇನೋ. ಎಲ್ಲಿಂದಲೋ ಬಂದು ಇಲ್ಲಿ ನೆಲೆ ನಿಂತವರಾದರೂ ಇವರ ಪರಿಸರ ಪ್ರೇಮವನ್ನು ಮೆಚ್ಚುವಂಥದ್ದು. ಬಂದಾಗಲೇ ಇದ್ದಂಥ ಗಿಡಮರಗಳನ್ನು ಕೂಡ ಹಾಗೆ ಬೆಳಿಲಿಕ್ಕೆ ಬಿಟ್ಟು ಮೊನಸ್ಟರೀಸ್ಗಳನ್ನು, ಶಾಲೆಗಳನ್ನು ಮತ್ತು ಇತರೆ ಕಟ್ಟಡಗಳನ್ನು ಕಟ್ಕೊಂಡಿದ್ದಾರೆ. ಸ್ವಚ್ಛತೆಯ ವಿಷಯದಲ್ಲೂ ಹಾಗೆ ರಸ್ತೆಗಳಿಂದ ಹಿಡಿದು ಪ್ರತಿ ಕಟ್ಟಡವನ್ನು ಕೂಡ ಅತ್ಯಂತ ಶುಭ್ರತೆಯಿಂದ ಇಟ್ಕೊಂಡಿದ್ದಾರೆ. ಇವರ ಕಾಲೋನಿಗೆ ಹೋಗ್ತಿದ್ದಂತೆ ಸ್ವಚ್ಛತೆಯ ಮಹತ್ವವನ್ನು ತಿಳಿದಿದ್ದಾರೆ ಎಂಬುದು ತಿಳಿದು ಹೋಗ್ತದೆ. ಮುಂಡಗೋಡದ ಈ ಟಿಬೆಟಿಯನ್ ಕಾಲೋನಿಯಲ್ಲಿ ಜಗತ್ತಿನಾದ್ಯಂತ ಸಾವಿರಾರು ವಿದ್ಯಾರ್ಥಿಗಳು ಬೌದ್ಧ ಧರ್ಮದ ಅಧ್ಯಯನ ಮಾಡಿ ಹೋಗ್ತಾ ಇದ್ದಾರೆ. ಟಿಬೆಟಿಯನ್ ಸಂಸ್ಕೃತಿಯ ಜೀವಂತ ಪ್ರತಿಬಿಂಬವಾಗಿರುವ ಈ ಸ್ಥಳ ನಮ್ಮ ಜಿಲ್ಲೆ ವಿಶೇಷ ಸ್ಥಳ. ಟಿಬೆಟ್ನ ಆಹಾರ, ವಾಸ್ತುಶಿಲ್ಪ, ಧಾರ್ಮಿಕ ಆಚರಣೆಗಳು, ಸಾಂಪ್ರದಾಯಿಕ ಉತ್ಸವ, ಹಸ್ತಕಲಾ ಉತ್ಪನ್ನಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಪ್ರಶಾಂತತೆಯನ್ನು ಬಯಸಿ ಬರುವವರಿಗಂತೂ ಅತಿ ಉತ್ತಮವಾದ ಸ್ಥಳ ಅನ್ಬೋದು. ನಮ್ಮ ರಾಜ್ಯದಲ್ಲಿ ನಮ್ಮೂರಲ್ಲೇ ವಾಸವಾಗಿದ್ದರೂ ಕೂಡ, ವ್ಯಾಪಾರ ವಹಿವಾಟುಗಳನ್ನು ನಮ್ಮವರೊಂದಿಗೆ ನಡೆಸ್ತಿದ್ರೂ ಕೂಡ, ನಮ್ಮಿಂದ ಬೇರೆಯಾಗಿಯೇ ತಮ್ಮದೇ ಒಂದು ಪುಟ್ಟ ದೇಶವನ್ನು ರಚಿಸಿಕೊಂಡಂತೆ ಬದುಕುತ್ತಿರುವ ಇವರ ಜೀವನ ಶೈಲಿ ಬೇರೆಯವರಿಗೆ ನೋಡಲಿಕ್ಕೆ ವಿಚಿತ್ರವಾಗಿದೆ ಅಂತ ಅನಿಸೋದು ಸಹಜನೇ ಆಗಿದೆ ಅಲ್ವಾ? ಸ್ನೇಹಿತರೆ, ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ಮತ್ತು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಧನ್ಯವಾದಗಳು.